ಚೇಳೂರು ತಾಲ್ಲೂಕಿನಲ್ಲಿ ಇಂದು ಬಾಬಾ ಜಗಜೀವನ್ ರಾಮ್ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡಲು ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿತ್ತು. ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಚೇಳೂರು ತಾಲೂಕಿನಲ್ಲಿ ಮಾಡಬೇಕು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಇಲಾಖೆಯವರು ಭಾಗವಹಿಸಬೇಕು. ಎಲ್ಲ ಸಾರ್ವಜನಿಕರು ಸೇರಿ ಯಾವುದೇ ಜಾತಿ ಭೇದ ಭಾವವಿಲ್ಲದೆ ಎಲ್ಲರೂ ಒಟ್ಟುಗೂಡಿ ಎಂಜಿ ಸರ್ಕಲ್ನಿಂದ ಹಿಡಿದು ಇಂಡಿಯನ್ ಪೆಟ್ರೋಲ್ ಬಂಕ್ವರೆಗೂ ಕಾಲ್ನಡಿಗೆಯ ಮೂಲಕ ಮೆರವಣಿಗೆ ಮಾಡಿ ವಿಜೃಂಭಣೆಯಿಂದ ಮಾಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯವರಾದ Seshadri, E O Ramesh, B E O Venkateshappa, T H O Satyanarayana Reddy, ಉಪತಹಸೀಲ್ದಾರ್ ಈಶ್ವರ್, ಸೆಕ್ರೆಟರಿ ವೆಂಕಟೇಶ್, ಡಿಎಸ್ಎಸ್ ಜಿಲ್ಲಾ ಸಂಚಾಲಕರಾದ ಕಡ್ಡಿಲ್ ವೆಂಕಟರಮಣ, ಡಿಎಸ್ಎಸ್ ಜಲ್ಪಿಗಾರಪಲ್ಲಿ ನರಸಿಂಹ, ರಾಮಚಂದ್ರ, ಆನಂದ್, ಇನ್ನೂ ಹಲವು ಸಂಘಟನೆ ಮುಖಂಡರು ಹಾಗೂ ಪದಾಧಿಕಾರಿಗಳು ಇದೇ ವೇಳೆ ಹಾಜರಿದ್ದರು. ಯಾರಬ್ ಎಂ, ಚೇಳೂರು.
ಬಾಬಾ ಸಾಹೇಬ್ ಅಂಬೇಡ್ಕರ ಜಯಂತಿ ಪೂರ್ವಭಾವಿ ಸಭೆ ಕರೆದಂಥ ಈ ಸಭೆಯ ಅಧ್ಯಕ್ಷತೆ ವಹಿಸತಕ್ಕಂಥ ನಮ್ಮ ಕಾರ್ಯ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿಯಾದಂಥ ಇ ಒ ಸಾಹೇಬ್ ಅವರೇ, ರಮೇಶ್ ಅವರೇ ಅವರೇ ಸಮಾಜ ಕಲ್ಯಾಣ ಇಲಾಖೆ ಅಂತ ನಮ್ಮ ಶೇಷಾದ್ರಿ ಸಾಹೇಬ್ ಅವರೇ, ಬಿ ಒ ಸಾಹೇಬ್ ಸಾಹೇಬ್ರವರೇ, ನಮ್ಮ ಎಷ್ಟು ಪಾಪ ಹತ್ತು ಗಂಟೆ ಸಮಯದಲ್ಲೂ ಕೂಡ ನಾವು ಫೋನ್ ಮಾಡಿದಾಗ ರೆಸ್ಪಾನ್ಸ್ ಮಾಡಿ ಆರೋಗ್ಯ ವಿಚಾರದಲ್ಲಿ ಬಹಳ ನಿಷ್ಠಾವಂತ ಕೆಲಸ ಮಾಡ್ತಕ್ಕಂಥ ನಮ್ಮ ಸತ್ಯನಾರಾಯಣ ರೆಡ್ಡಿ ಅವರೇ, ಅವರಿಗೆ
ನಮ್ಮ ತಹಸೀಲ್ದಾರ್ ಮುಖಾಂತರ ಒಂದು ಸಭೆಯನ್ನು ನಡೆಸಲಾಯಿತು. ಆ ಸಭೆಗೆ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳೆಲ್ಲರೂ ಕೂಡ ಗೈರು ಹಾಜರಾತಿ ಕಾರಣದಿಂದ ನಾವೆಲ್ಲ ಕೂಡ ಆ ದಿನ ಪೂರ್ವ ಸಭೆಯನ್ನು ನಾವು ವಿರೋಧ ಮಾಡಿ ಇವತ್ತು ಈ ದಿನಾಂಕವನ್ನು ನಿಗದಿಪಡಿಸಲಾಗಿದೆ. ಇದಕ್ಕೆಲ್ಲ ಕೂಡ ಏನ್ ತಾವೆಲ್ಲ ತಾಲೂಕು ಯಂತ್ರಾಂಗ ಇದ್ದೀರಿ, ನಿಮ್ಮೆಲ್ಲರೂ ಕೂಡ ಮೊದಲನೇದಾಗಿ ವಂದನೆ ತಿಳಿಸುತ್ತೇನೆ. ಹಾಗೂ ಇಲ್ಲಿ ಬಂದಿರತಕ್ಕಂಥ ಮಾಧ್ಯಮದ ಮಿತ್ರರೇ ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ಒಣ.
ಬಾಬಾ ಸಾಹೇಬ್ ಅಂಬೇಡ್ಕರ ಜಯಂತಿ ಪೂರ್ವಭಾವಿ ಸಭೆ ಕರೆದಂಥ ಈ ಸಭೆಯ ಅಧ್ಯಕ್ಷತೆ ವಹಿಸತಕ್ಕಂಥ ನಮ್ಮ ಕಾರ್ಯ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿಯಾದಂಥ ಇ ಒ ಸಾಹೇಬ್ ಅವರೇ, ರಮೇಶ್ ಅವರೇ ಅವರೇ ಸಮಾಜ ಕಲ್ಯಾಣ ಇಲಾಖೆ ಅಂತ ನಮ್ಮ ಶೇಷಾದ್ರಿ ಸಾಹೇಬ್ ಅವರೇ, ಬಿ ಒ ಸಾಹೇಬ್ ಸಾಹೇಬ್ರವರೇ, ನಮ್ಮ ಎಷ್ಟು ಪಾಪ ಹತ್ತು ಗಂಟೆ ಸಮಯದಲ್ಲೂ ಕೂಡ ನಾವು ಫೋನ್ ಮಾಡಿದಾಗ ರೆಸ್ಪಾನ್ಸ್ ಮಾಡಿ ಆರೋಗ್ಯ ವಿಚಾರದಲ್ಲಿ ಬಹಳ ನಿಷ್ಠಾವಂತ ಕೆಲಸ ಮಾಡ್ತಕ್ಕಂಥ ನಮ್ಮ ಸತ್ಯನಾರಾಯಣ ರೆಡ್ಡಿ ಅವರೇ, ಅವರಿಗೆ ಪ್ರತ್ಯೇಕವಾಗಿ ನಾವು ಧನ್ಯವಾದಗಳು ಹೇಳ್ಬೇಕು. ಯಾಕಂದರೆ ಅಷ್ಟು ಒಳ್ಳೆಯವರು ಅವರು. ಅಧಿಕಾರ ಎಲ್ಲ ಅಧಿಕಾರ ವರ್ಗದವರೇ, ಇಲ್ಲಿ ಬಂದಿರತಕ್ಕಂಥ ಮೀಡಿಯಾ ಮಿತ್ರರೇ, ಇಲ್ಲಿ ನಮ್ಮ ಎಲ್ಲ ಪಂಚಾಯತಿನ ಬಂದಿರತಕ್ಕಂಥ ನಮ್ಮ ದಲಿತ ಮುಖಂಡರುಗಳೇ, ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಸುಮಾರು ಎರಡು ಬಾರಿ ಮಾಡೋಣ ಮಾಡೋಣ ಅಂತ ಸ್ವಲ್ಪ ಲೇಟ್ ಆಯಿತು. ಇವಾಗ ತಾಲೂಕಾಗಿದೆ, ಹೊಸದಾಗಿ ಚೇಳೂರು ಅಭಿವೃದ್ಧಿ ಆಗಿದೆ. ದಯವಿಟ್ಟು ನಾವು ಅಧಿಕಾರಿಗಳಿಗೆ ಸೂಚನೆ, ನಮ್ಮ ಸಂಘ ಸಂಸ್ಥೆಯಲ್ಲಿ ಏನೇ ಕೆಲಸಗಳಿದ್ದರೆ ಕೂಡ ಪೂರ್ವಭಾವಿ ಸಭೆ ಕರೆದಾಗ ಗೌರವ ಕೊಡಬೇಕು. ಯಾಕಂದರೆ ಈ ಉದಾಸೀನ ಮಾಡೋದು ಬೇಡ. ಇದು ರಾಷ್ಟ್ರೀಯ ಕಾರ್ಯಕ್ರಮ.
ನಮ್ಮ ತಹಸೀಲ್ದಾರ್ ಮುಖಾಂತರ ಒಂದು ಸಭೆಯನ್ನು ನಡೆಸಲಾಯಿತು. ಆ ಸಭೆಗೆ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳೆಲ್ಲರೂ ಕೂಡ ಗೈರು ಹಾಜರಾತಿ ಕಾರಣದಿಂದ ನಾವೆಲ್ಲ ಕೂಡ ಆ ದಿನ ಪೂರ್ವ ಸಭೆಯನ್ನು ನಾವು ವಿರೋಧ ಮಾಡಿ ಇವತ್ತು ಈ ದಿನಾಂಕವನ್ನು ನಿಗದಿಪಡಿಸಲಾಗಿದೆ. ಇದಕ್ಕೆಲ್ಲ ಕೂಡ ಏನು ತಾವೆಲ್ಲ ತಾಲೂಕು ಯಂತ್ರಾಂಗ ಇದ್ದೀರಿ, ನಿಮ್ಮೆಲ್ಲರೂ ಕೂಡ ಮೊದಲನೇದಾಗಿ ಒಂದಾಗಿ ತಿಳಿಸುತ್ತೇನೆ. ಹಾಗೂ ಇಲ್ಲಿ ಬಂದಿರತಕ್ಕಂಥ ಮಾಧ್ಯಮದ ಮಿತ್ರರೇ ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ಒಡನಾಟಿಗಳೇ, ಎಲ್ಲರೂ ಕೂಡ ಈ ಮುಖಾಂತರ ನಿಮಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಏನು ನಾವು ಇವತ್ತು ನಿಮ್ಮ ಸಲಹೆ ಸೂಚನೆಗಳ ಮೇರೆಗೆ ನೀವು ಈ ಸಭೆಯನ್ನು ಕರೆದಿದ್ದೀರಿ. ನಾವು ಏನು ಈ ತಾಲೂಕಿನಲ್ಲಿ ಸುಮಾರು ನಾಲ್ಕು ಐದು ವರ್ಷಗಳ ಆದ ನಂತರ ಘೋಷಣೆಯಾಗಿ ಮೊದಲನೇ ಬಾರಿಗೆ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅದನ್ನು ನಾವು ಸರಳವಾಗಿ ಮಾಡಬಾರ್ದೆಂಬ ನಾವೆಲ್ಲ ಸಂಘ ಸಂಸ್ಥೆಯವರು ಕೂಡ ಒಂದು ಸಭೆ ಸೇರಿ ಮಾತಾಡಿದ್ದೇವೆ. ಅದ್ದೂರಿಯಾಗಿ ಮಾಡಬೇಕಂತೇಳಿ ಈ ಏನ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜೀವನದ ಶೈಲಿ ಮತ್ತು ಅವರು ಮಾಡಿರುವ ದೇಶದ ವಿಶ್ವಕ್ಕೆ ತಿಳಿದಂತ ಒಂದು ಪ್ರಚಾರದ ಅವರ ನೀತಿ ನಿಯಮಗಳು, ಅವರ ಬಿದ್ದಂತ ಕಷ್ಟ ಸುಖಗಳು ಮತ್ತು ಅವರು ಕೊಟ್ಟಿರುವಂತ ಕೊಡುಗೆ ಎಲ್ಲ ಏನೆಲ್ಲ ಇದೆ ಅದೆಲ್ಲ ಕೂಡ ಸಾಮಾನ್ಯರು ಕೂಡ ಈ ಒಂದು ಕಾರ್ಯಕ್ರಮದ ಮುಖಾಂತರ ಅರಿವು ಮೂಡಿಸಬೇಕೆಂಬ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಏನು ಹನ್ನೆರಡು ಗ್ರಾಮ ಪಂಚಾಯತ್ಗಳಿದೆ, ಹನ್ನೆರಡು ಗ್ರಾಮ ಪಂಚಾಯತ್ಗಳಿಂದ ಕೂಡ ಪಂಚಾಯತಿ ಪಿ ಡಿ ಇಂದ ಹಿಡಿದು ಏನೆಲ್ಲ ನೀವು ಅಲ್ಲಿ ಸ್ಟಾಫ್ ಇದೆ, ಆ ಸ್ಟಾಫ್ ಎಲ್ಲ ಕೂಡ ನೀವೆಲ್ಲ ಕೂಡ ಒಂದು ಪಂಚಾಯತ್ಗಳಿಂದ ಜನರನ್ನು ಸೇರಿಸುವ ಮಟ್ಟದಿಂದ ನೀವು ಒಂದು ಎರಡು ವೆಹಿಕಲ್ ಅಲ್ಲಿ ಜನರನ್ನು ಕರ್ಕೊಂಡು ಬಂದು ಅಲ್ಲಿನ ಅವೇರ್ನೆಸ್ ಆಗಬೇಕು. ಅದನ್ನು ಕರ್ಕೊಂಡು ಬಂದು ಮತ್ತೆ.